Audio Jungle.
ಇಲ್ಲಿ ಒಂದು ಕಡೆ ಮನೆ ಉಂಟು, ನೋಡುವ.
ಆಯ್ತಪ್ಪ, ಇಲ್ಲಿ ನೋಡುವ.
ಇಲ್ಲಿ ಇಲ್ಲಿ
ಇಲ್ಲೇನಾ? ಎಷ್ಟು ಹೇಳಿದ್ದಾರೆ? ಎರಡು ಬೆಡ್ರೂಮ್ದು ಸಾಕು, ಜಾಸ್ತಿ ಬೆಡ್ರೂಮ್ದು ಬೇಡ.
ಎರಡು ಸಾವಿರ ಎರಡು ಸಾವಿರಕ್ಕೊಂದು ಮನೆ ಉಂಟು.
ಹೌದಾ?
ಅವರು ಇನ್ನು ನಮ್ಮನ್ನು ನೋಡಿ ಒಂದು ಮೂರು ಸಾವಿರ ಹೇಳಿದ್ರು. ಮೂರು ಸಾವಿರಕ್ಕೆ ಒಪ್ಪುದೇ ಬೇಡ, ಯಾಕಂದ್ರೆ ಮೂರು ಸಾವಿರ ಆಗ್ತದ, ಕೆಲಸ ಸಿಕ್ಕಲಾಗ್ಬೇಕು.
ಆಯ್ತಾಯ್ತು. ಹಾ,
ಹಾ, ಮತ್ತೆ ಏನು ಮಾತಾಡ್ಲಿಕ್ಕೆ ಹೋಗ್ಬೇಡ.
ಆಯ್ತಪ್ಪ,
ಎರಡು ಜನ ಗಂಡಸರಂತ ಹೇಳಿದ್ರೆ ಅವ್ರು ಏನ್ ಮಾಡ್ತಾರೆ ಗೊತ್ತು, ನಮ್ಮ ಬ- ಕೊಡುದಿಲ್ಲ ನಿಲ್ಲಿಗೆ. ನಿನ್ನ ಅಮ್ಮ ಬೊಂಬೆಯಲ್ಲಿದ್ದಾರಂತ ಸುಳ್ಳು ಹೇಳುವ,
ಆಯ್ತು, ಹಾಗೇನೆ ಅಲ್ವಾ?
ಗೊತ್ತಾಯ್ತಲ್ಲ?
ಆಯ್ತಾಯ್ತು.
ಮತ್ತೆ ಅದೇ ಮತ್ತೆ ಚೊರೆ ಯಾರಿಗೆ ಬೇಕು? ಒಂದು ಮನೆ ಸಿಕ್ಕಿದ ಮನೆ ಆಗುವವರೆಗೆ ಮಾತ್ರ.
ಅದೇ. ಓ, ಇಲ್ಲೇನಾ ಮನೆ?
ಇಲ್ಲ ಯಾವ್ದು ಇದ್ರ ಒಳಗೆ ಅಂತ ಹೇಳಿದ್ವಿ, ನೋಡುವ.
ಇಲ್ಲೇನಾ? ಹೌದಾ?
ಖರ್ಚಿಗೆ ಒಂದು ಪೈಸೆ ಹಣ ಇಲ್ಲ. ಬಾಡಿಗೆಗೆ ನಾನು ಹೇಳಿದ್ದೇನೆ, ಹಾಗೆ ಇವತ್ತು ಬಾಡಿಗೆ ಅವ್ರು ನೋಡ್ಲಿಕ್ಕೆ ಬರ್ತಾರಂತ ಹೇಳಿದ್ದಾರೆ. ಇಷ್ಟೋ ತನಕ ಬರಲಿಲ್ಲ. ಸ್ವಲ್ಪ ಆದ್ರೆ ಹಣ ಆಗ್ತಿತ್ತು. ಏನು ಮಾಡೋದು?
ಇಲ್ಲೇನಪ್ಪ?
ಹೌದು,
ನಾ ಇದ್ದೇನೆ.
ನಾಯಿ ಏನು ಕಾಣುದಿಲ್ಲ. ನಾವು ಎಲ್ಲಿಯವರು ಅಂತ ಹೇಳಿದ್ರೆ ನಮ್ಮ ಕರೆಕ್ಟ್ ಅಡ್ರೆಸ್ ಎಲ್ಲ ಹೇಳುದು ಬೇಡ, ಗೊತ್ತಾಯ್ತಲ್ಲ?
ಹೌದು, ಅದೆಲ್ಲ ಬೇಡ, ಅಡ್ರೆಸ್ ಎಲ್ಲ.
ಮತ್ತೆ ನಮ್ಮ ನಮ್ಮ ವಿಷಯ ಎಲ್ಲ ಮತ್ತೆ ಯಾರ ಹತ್ರ ಆದ್ರೂ ಕೇಳಿದ್ರೆಲ್ಲ ಅದು ಎಲ್ಲ ತಕರಾರು.
ಆಯ್ತಾಯ್ತು, ಇಲ್ಲಿ ಅವರಂತ ಹೇಳುವ.
ಹಾ ಹೌದು, ಆಯ್ತು.
ಈಗ ಹಣ ಇಲ್ಲ. ಒಂದು ಸ್ವಲ್ಪ ಬಾಡಿಗೆ ಬಂದರೆ ಸ್ವಲ್ಪ ಹಣ ಆಗ್ತಿತ್ತು. ಮಕ್ಕಳು ಎಂತ ನನಗೆ ಇಲ್ಲ. ಮಾಡುವಾಗ ಮಾಡಿ ಇಟ್ಟಿದ್ದೇನೆ, ಎರಡು ಮನೆ ಮಾಡಿ ಇಟ್ಟಿದ್ದೇನೆ. ಈಗ ಒಂದು ಹಣ ಆದರೆ ಸಹ ಒಂದು ಬಾಡಿಗೆ ಕೊಡುವಂತ ನೋಡುವ. ಈಗ ಪಾರ್ಟಿ ಬರ್ತದಂತ ಹೇಳಿದ್ದಾರೆ. ಬಾಡಿಗೆ ಅವರು ಇನ್ನೂ ಸಹ ಬರಲಿಲ್ಲ. ನನಗೆ ಸ್ವಲ್ಪ ಕೆಲಸ ಇತ್ತು ಹೊರಗೆ ಹೋಗ್ಲಿಕ್ಕೆ. ಇವರನ್ನು ಎಷ್ಟು ಹೊತ್ತು ಕಾಯುದು? ಬೇಗ ಬರ್ತೇನೆ ಅಂತ ಅವರು ಹೇಳಿದ್ದಾರೆ, ಇನ್ನೂ ಸಹ ಬರಲಿಲ್ಲ. ನನಗೆ ನನಗೆ ಎಷ್ಟು ಕೆಲಸ ಉಂಟು ಮಾಡಲಿಕ್ಕೆ.
ಈ ಮನೆ ಅಲ್ಲ, ಅದು ಮನೆ.
ಹೌದಾ?
ಹಾ, ಈ ಮನೆ ಇದು ಹೊಸ ಮನೆ ಅಲ್ಲ, ಇದು ಅವರು ಇರುದು ಇಲ್ಲಿ ಅಂತೆ.
ಹೌದೌದು.
ಹಾ, ಹೌದೌದು
ಹಾ, ಇಲ್ಲಿಯಾ? ಇದು ಬಾಡಿಗೆಗೆ. ಇದೇ ಮನೆ ಅಲ್ಲ?
ಹೌದೌದು. ಓ ಅಕ್ಕ, ಅಕ್ಕ, ಯಾರಾದ್ರೂ ಕಾಣ್ತಾರ?
ಯಾರು ಕಾಣ್ತಾ ಇಲ್ಲ.
ಅಕ್ಕ
ಹಾ, ಒಳಗಿದ್ದಾರೆ, ಒಳಗಿದ್ದಾರೆ, ಇದ್ದಾರೆ, ಇದ್ದಾರೆ, ಅಜ್ಜಿ ಇದ್ದಾರೆ.
ಇದ್ದಾರೆ? ಓ, ಒಬ್ರು ಅಜ್ಜಿ ಇದ್ದಾರೆ. ಅಮ್ಮ.
ಓ, ಬಂದ್ರ ಬಾಡಿಗೆಯವರು? ನಿಮ್ಮನ್ನು ಎಷ್ಟು ಹೊತ್ತು ನಾನು ಕಾಯ್ತಿದ್ದೇನೆ. ಓ, ಬಾಡಿಗೆಯವರು ಬಂದ್ರಾ?
ಹೌದೌದು, ಇದೇ ಮನೆ ಬಾಡಿಗೆಗೆ.
ಹೌದು, ಇದೇ ಮನೆನಾ?
ಇದೇ ಮನೆ ಕೊಡುವುದು?
ಹೌದಾ?
ನಾನು ಎಷ್ಟು ಹೊತ್ತು ನಿಮ್ಮನ್ನು ಕಾಯ್ತಿದ್ದೇನೆ, ಅರ್ಧ ಗಂಟೆ ಹತ್ತು ನಿಮಿಷ ಅಂತ ಹೇಳಿ ಇನ್ನೂ ಸಹ ನೀವು ಬರಲಿಲ್ಲ. ಈಗ ಬಂದು
ಅದೇ ಬರ್ತಾ ಇದ್ದೆವು, ಮತ್ತೆ ತುಂಬಾ ದೂರ ಅಲ್ಲ ನಮಗೆ, ಅಲ್ಲಿಂದ ಬರ್ಬೇಕಲ್ಲ ಹಾಗೆ.
ಬಸ್ಸಲ್ಲಿ ಬರ್ಬೇಕಲ್ಲ, ತುಂಬಾ ದೂರ.
ನನಗೆ ಹೊರಗೆ ಹೋಗಿ ಕೆಲಸ ಇತ್ತು, ನಾನು ನಿಮ್ಮನ್ನು
ಹೌದಾ?
ಹೌದಾ?
ಕಾಯ್ತಾ ಇದ್ದೆ.
ಹೌದು. ಈ ಮನೆ ಎಷ್ಟು ಮುಂಚೆಯಿಂದ ಬಾಡಿಗೆ ಕೊಡ್ತಾ ಇದ್ದೀರಾ ಇಲ್ಲಿ?
ಕೊಟ್ಟಿದ್ದೇನೆ ಬಾಡಿಗೆ.
ಹೌದಾ?
ಹಾಂ,
ಮನೆ ಪರವಾಗಿಲ್ಲ, ಒಳ್ಳೆದುಂಟಲ್ಲ ಮನೆ.
ಹಾ,
ಒಮ್ಮೆ ನೋಡಿ ಒಳಗೆ ಹೋಗಿ.
ಅಲ್ಲ, ನಮಗಿಬ್ಬರಿಗೆ ನಿಲ್ಲಿಕ್ಕೆ
ಒಮ್ಮೆ ನೋಡುವ.
ಹಾ,
ಬೇರೆ. ನನ್ನ ಮಿಸ್ಸಸ್ ಫಾರಿನಲ್ಲಿ ಇರುದು ಅವರು.
ಹೌದಾ? ಇದು ಯಾರು?
ಹಾಂ, ಇವರು ಮಗ ಮಗ ಈಗ ನಮಗೆ ಅಂದರೆ ಮನೆ ಮನೆ ಕಟ್ತಾ ಇದ್ದೇವೆ.
ಹಾ, ನೀವು
ಹಾಗೆ ಒಂದು ವರ್ಷಕ್ಕೆ ಬೇಕಲ್ಲ, ಒಂದು ವರ್ಷ ಒಂದು
ಒಂದು ವರ್ಷ ಬೇಕು.
ಆದರೆ ನಡುವಲ್ಲೇ ಬಿಟ್ಟು ಹೋಗ್ಲಿಕ್ಕಿಲ್ಲ.
ಇಲ್ಲ ಇಲ್ಲ, ಏಕೆ
ಹನ್ನೊಂದು ಹನ್ನೊಂದು ತಿಂಗಳದ ಅಗ್ರಿಮೆಂಟ್.
ಇಲ್ಲ ಇಲ್ಲ, ಒಂದು ವರ್ಷನೇ. ಹೌದೌದು.
ಎಗ್ರಿಮೆಂಟ್ ಬ ಆದರೆ ಡಿಪಾಸಿಟು ನಮಗೆ ಹತ್ತು ಸಾವಿರ ಕೊಡ್ಲಿಕ್ಕೆ ಆಗುದು, ಜಾಸ್ತಿ ಇಲ್ಲ ನಮ್ಮಲ್ಲಿ ಹಣ.
ಒಂದು ಹದಿನೈದಾದ್ರೆ ಬೇಕು ಡಿಪಾಸಿಟ್.
ಹದಿನೈದು ಕೊಡಲಿಕ್ಕಿಲ್ಲಮ್ಮ, ನಮ್ಮಲ್ಲಿ ಹತ್ತು ಸಾವಿರ ಅಷ್ಟೇ, ಹತ್ತು ಜಾಸ್ತಿ ಇಲ್ಲ.
ಆದರೆ
ಯಾಕಂದರೆ ಇವನು ಕೆಲಸ ನೋಡ್ತಾ ಇದ್ದಾನೆ, ಇವನಿಗಿನ್ನು ಕೆಲಸ ಸಿಕ್ಕಿದರೆ ಇದು ಒಂದು ಸ್ವಲ್ಪ ಹೆಲ್ಪ್ ಆಗ್ತದೆ.
ಹಾ, ಸ್ವಲ್ಪ ಜಾಸ್ತಿ ಮಾಡ್ಕೊಂಡೆ.
ಹೌದು, ಜಾಸ್ತಿ ಕೊಡ್ಬೋದು.
ಸ್ವಲ್ಪ ಮನೆ ನೋಡುವ.
ಹೌದು.
ಅವನೊಮ್ಮೆ ನೋಡಿ ಒಳಗೆ.
ನೀವು ಒಬ್ಬರೇ ಅಮ್ಮ ಇಲ್ಲಿ?
ಮಗ ಇದ್ದಾನೆ.
ಹೌದಾ?
ಹಾ.
ಹಾಂ
ಎರಡು ಬೆಡ್ರೂಮು,
ಹಾಂ.
ಇದು ಹಾಲ್,
ಮನೆ ದೊಡ್ಡದುಂಟು.
ಇದು ರೂಮು, ಇದು ರೂಮು, ಇಲ್ಲಿ ಕಿಚನ್.
ಹಾಂ, ಒಳ್ಳೆ ರೂಮು, ದೊಡ್ಡ ರೂಮು ಇದು.
ಹ್ಮ್, ಒಳ್ಳೆ ಉಂಟು.
ಇಲ್ಲಿ ಬನ್ನಿ, ಇಲ್ಲಿ ಬಾ, ಅಲ್ಲಿ ಒಳಗೆ ನೋಡು, ಕಿಚನ್ ಎಲ್ಲ ಉಂಟು, ಟಾಯ್ಲೆಟ್, ಅದೊಂದು ಬೆಡ್ರೂಮು.
ಹಾಂ, ಆಯ್ತಾಯ್ತು. ಇಲ್ಲಿ ಒಂದು ರೂಮ್ ಉಂಟಲ್ಲ? ಹಾಂ
ಮತ್ತೆ ಇಲ್ಲಿ ಕಿಚನ್, ಇದು ಹಾಲ್, ಇದು
ಇದು ಟಾಯ್ಲೆಟ್. ಟಾಯ್ಲೆಟ್ ಕೂಡ ಒಳ್ಳೆ ಉಂಟು, ತೊಂದರೆ ಇಲ್ಲ.
ಹಾಂ, ಹೌದಾ? ನೀನು ಬಂದ ತಕ್ಷಣ ಟಾಯ್ಲೆಟಿಗೆ ಹೋಗಿದ್ಯಾ?
ಹೌದು. ಇಲ್ಲ,
ಹಾಂ, ಅಲ್ಲ ಇಲ್ಲಿ
ಅದು ಕಿಚನ್ ನೋಡಿ. ಇಲ್ಲಿ ಹೊರಗೆ ಪುನಃ ನಿಮ್ಗೆ ಇಲ್ಲಿ ಹೊರಗೆ ಕಲ್ಲೆಲ್ಲ ಉಂಟು, ಬಟ್ಟೆ ಒಗಿಲಿಕ್ಕೆಲ್ಲ ಹೊರಗೆ.
ಮನೆ ದೊಡ್ಡದುಂಟು, ಹಣ ಜಾಸ್ತಿ ಕೇಳಿದ್ರೆ ಎಂತ ಮಾಡುದು?
ಎರಡು ಸಾವಿರ ಮಾತ್ರ ಹೇಳಿದ್ದೇವೆ ಅಷ್ಟೇ ಸಾಕು.
ಹೌದು, ಅವರು ಮನೆ ದೊಡ್ಡದು.
ಇಲ್ಲಿ ಬನ್ನಿ,
ಹಾ,
ಹಾಂ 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 ಹಾಂ.
ಇಲ್ಲಿ ನೋಡಿ, ಇಲ್ಲಿ ಹೊರಗೆ ಕಲ್ಲೆಲ್ಲ ಅಲ್ಲಿ ಉಂಟು, ಹೊರಗೆ ಟ್ಯಾಂಕ್ ಉಂಟು ನೀರಿಗೆ.
ಓ, ಇದು ಕಿಚನಾ?
ಇದು ಕಿಚನ್, ಫ್ರಿಡ್ಜ್
ಇಲ್ಲಿ ಕೂಡ ಜಾಗ ತುಂಬ ಉಂಟು.
ಹಾಂ, ಕಿಚನ್ ದೊಡ್ಡದುಂಟು. ಇದು ಗ್ಯಾಸ್ ಸ್ಟವ್ ಅಂಡೆ ಎಲ್ಲ ಇಲ್ಲಿ ಇಡ್ತೀರಲ್ಲ?
ಎಲ್ಲ. ಹೌದು.
ಹಾಂ, ನಮ್ಮಲ್ಲಿ ಸಾಮಾನು ಏನು ಇಲ್ಲಮ್ಮ, ನಾವೇನು ತರಲಿಲ್ಲ. ಯಾಕಂದರೆ ಇನ್ನೆಲ್ಲ ತಗೊಳ್ಬೇಕು ಮನೆ ಕಟ್ಟಿದ ಮೇಲೆ. ಹೊರಗಡೆ ಎಲ್ಲ ಅಲ್ಲ.
ಹ್ಮ್.
ಹಾಂ, ಎಲ್ಲ ಕ್ಲೀನ್ ಮಾಡಿ ಎಲ್ಲ ತೆಗೆಯುವ. ನೀವಂದ್ರೆ ಈಗ ಜನ ಇರಲಿಲ್ಲಲ್ಲ.
ಇದು ಡ್ರಮ್
ಕೆಲಸ ಕೆಲಸದವರು ಸಿಗುದಿಲ್ಲ.
ನೀರೆಲ್ಲ ಉಂಟಮ್ಮ ಬೇಕಾದಷ್ಟು? ಹಾಂ ಹಾಂ, ಬಟ್ಟೆ ತೊಳೆ ಕಲ್ಲು ಉಂಟು.
ಕಲ್ಲು ಉಂಟು ಬಟ್ಟೆ ತೊಳೆಯಲಿಕ್ಕೆ.
ಬಾವಿ ಉಂಟಮ್ಮ? ಬಾವಿ?
ಬಾವಿ ಕೆಳಗೆ ಬೋರ್ ಉಂಟು.
ಹಾಂ, ಊರಲ್ಲ.
ನಾವು ಇಲ್ಲಿ ಇರುವುದಿಲ್ಲ, ನಮ್ದು ಮನೆ ಆಚೆ
ಇದಾಗ್ಬೋದು. ಮತ್ತೆ ಇನ್ನು ಎಲ್ಲಿ ಹುಡುಕುದು, ಇದೇ ಸಿಕ್ಕಿದ್ರೆ ಸಾಕು.
ಹ್ಞೂ, ಬನ್ನಿ ಅಮ್ಮ, ಮಾತಾಡುವ. ಎಗ್ರಿಮೆಂಟ್ ಮಾಡ್ಲಿಕ್ಕೆ ಉಂಟಮ್ಮ?
ಉಂಟು.
ಹ್ಮ್.
ಹನ್ನೊಂದು ತಿಂಗಳದ್ದು ಅಗ್ರಿಮೆಂಟ್ ಮಾಡಿ ನೀವು ಮನೆ ಬಿಡುವುದಾದ್ರೆ ನಮ್ಗೆ
ನೀವು ನೀವೀಗ ಮನೆ ಮನೆ ಎಲ್ಲ ನಮಗೆ ಕೊಡಿ, ನಾಳೆಯಿಂದ ನಾವು ಇಲ್ಲಿ ಬರ್ತೇವೆ.
ಸರಿ, ನಾವು ಹೇಳ್ತೇವೆ ಇದರದ್ದು ಏನಂತ.
ಹ್ಮ್.
ನೀವು ಮನೆ ಬಿಡುವುದಾದ್ರೆ ನಮ್ಗೆ ಎರಡು ತಿಂಗಳ ಮುಂಚೆ ಹೇಳ್ಬೇಕು.
ಎರಡು ತಿಂಗಳ ಮುಂಚೆ ಎಗ್ರಿಮೆಂಟ್ ನಾವೀಗ ಮಾಡುದಿಲ್ಲಮ್ಮ, ಯಾಕೆ ಗೊತ್ತುಂಟಾ?
ಹಾ, ಅಗ್ರಿಮೆಂಟ್ ಆಗದೆ ನಾವು ಕೊಡುದಿಲ್ಲ.
ಅಲ್ಲಲ್ಲ, ಆರು ತಿಂಗಳ ನಂತರ ಮಾಡ್ತೇವೆ. ಯಾಕಂದ್ರೆ
ಇಲ್ಲ, ಹಾಗೆ ಆಗುದಿಲ್ಲ ನಮ್ಗೆ, ಹಾಗೆಲ್ಲ ಕೊಡ್ಲಿಕ್ಕೆ ಆಗುದಿಲ್ಲ. ಅಗ್ರಿಮೆಂಟ್ ಆಗಿ ನಾವು ಕೊಡುದು.
ಹೌದು.
ಹಾ, ನಮಗೆ ಹಾಗೆಲ್ಲ ಕೊಡ್ಲಿಕ್ಕೆ ಆಗ್ತದಾ? ಮತ್ತೆ ಮಾಡ್ತೇನೆ ಆರು ತಿಂಗಳಲ್ಲ, ಹಾಗೆ ಆಗುದಿಲ್ಲಲ್ಲ.
ಅದೇ ಮನೆ ಓಕೆ, ಮನೆ ಪರವಾಗಿಲ್ಲ, ಒಟ್ಟು ದೊಡ್ಡ ಮನೆ ಅಲ್ಲ.
ಹ್ಮ್.
ಇಲ್ಲಿ ಬೇರೆ ಯಾರಾದ್ರೂ ಇದ್ದಾರಾ? ನೀವು ಅಲ್ಲಿ ಯಾವ ಮನೇಲಿ ಇರುದು ನೀವು? ಹಾಂ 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 ಹಾಂ.
ಹೌದು, ನಮ್ಮದು ಮನೆಯಲ್ಲಿ. ಹಾಗೆ ಎರಡು ಮನೆ ಅಂತ ಹೇಳಿದ್ದೀವಲ್ಲ, ಇದನ್ನು ನಾನು ರೆಂಟಿಗೆ ಕೊಡುದು.
ಹೌದಾ?
ಇದರ ಮುಂಚೆ ಸಹ ನಾನು ಬಾಡಿಗೆಗೆ ಕೊಟ್ಟಿದ್ದೇನೆ, ಅವರು ಹೋದದಷ್ಟೇ, ಒಂದು ವಾರ ಆಯಿತು ಹೋಗಿ.
ಹಾಂ ಹಾಂ ಹಾಂ
ಹಾಗೆ ನಾನು ಹೇಳಿದೆ, ಯಾರಾದರೂ ಬೇರೆ ಪಾರ್ಟಿ ಇದ್ದರೆ ಒಳ್ಳೆಯದಲ್ಲ ಖಾಲಿ ಇಡುವುದಕ್ಕಿಂತ.
ಹಾಂ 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 ಹಾಂ.
ಹಾಗೆ.
ಇನ್ನೊಬ್ರು ನಿಮ್ಮ ಮಗ ಎಂತ ಮಾಡ್ತಾರೆ?
ಅವನಿದ್ದಾನೆ.
ಹಾಂ ಹಾಂ. ಎಂತ ಕೆಲಸಕ್ಕೆ ಹೋಗ್ತಾರಾ?
ನೋಡಿದ್ದೀರಾ ಮಗನನ್ನು?
ಇಲ್ಲ ಇಲ್ಲ, ಅಲ್ಲಿ ಯಾ-
ನೋಡಿ, ಅಲ್ಲಿ ಹೊರಗಡೆ ಇದ್ದಾನೆ.
ಅಮ್ಮ ಅಮ್ಮ
ಹಾಂ
ಅಮ್ಮ, ಇದು ಯಾರಮ್ಮ?
ಅವರು ಬಾಡಿಗೆ, ಬಾಡಿಗೆ ಅವರು.
ಅಮ್ಮ, ಇದು ಯಾರ?
ಹಾಂ ಹಾಂ.
ಬಾಡಿಗೆಯವರ? ಇಲ್ಲಿ ಇರ್ತಾರಮ್ಮ? ಅಯ್ಯೋ, ಒಳ್ಳೆದಾಯ್ತು. ಇಲ್ಲಿ ಇರ್ತಾರ?
ಹಾಗೆಲ್ಲ ಮಾತನ್ನ ಅವರ ಎದುರು ಸರಿ ಬಿಡು.
ಇಲ್ಲಿ ಇರ್ತಾರಮ್ಮ? ಅಯ್ಯೋ, ಒಳ್ಳೆದಾಯ್ತು. ಅಯ್ಯೋ ಅಮ್ಮ,
ಹಾಗೆ ಅವರ ಎದುರು ಹಾಗೆಲ್ಲ ತೋರಿಸ್ಬೇಡ, ನಿಮಗೆ ಅಷ್ಟು
ಇದು ಉಪದ್ರ ಆಯ್ತಲ್ಲ
ಅಮ್ಮ,
ಗೊತ್ತಾಗುದಿಲ್ಲ.
ಅಲ್ಲ, ಬೇರೆ ಕಡೆ ನೋಡುದು.
ಹೆಸರಮ್ಮ?
ಅವರು ಎಂತದ ಹೇಳ್ತಾರೆ, ಬೇರೆ ಕಡೆ ನೋಡ್ತಾರೆ ಅಂತ.
ಅಮ್ಮ,
ನೀನು ಎಂತ ಹೊರಗೆ ಬಂದೆ?
ಹೋಗ್ಲಮ್ಮ ಹೊರಗೆ?
ನೀವು ಮಲಗು ಅಲ್ಲಿ, ಹೋಗು.
ಅಮ್ಮ ಅಮ್ಮ ಅಮ್ಮ.
ಅಲ್ಲ, ಇಲ್ಲದಿದ್ರೆ ಅಗ್ರಿಮೆಂಟ್ ಒಂದು ವರ್ಷ ನಂತರ ಮಾಡುವ.
ಇದು ನಿಮಗೆ ಮನೆದು ಕೀ, ಬಿಸಾಡಬೇಡಿ, ಜಾಗ್ರತೆಯಲ್ಲಿ.
ಆಯ್ತಾಯ್ತು ಆಯ್ತಾಯ್ತು
ಆಯ್ತಾಯ್ತು.
ಆಯ್ತಮ್ಮ.
ಇಬ್ಬರೇ ಅಲ್ಲ ನೀವು?
ಹೌದು, ನಾವು ಇಬ್ಬರೇ ಇಬ್ಬರೇ ಇಬ್ಬರೇ.
ನಾವಿಬ್ಬರೇ.
ಹಾಂ.
ಈಗ ಇಲ್ಲಿ ರೂಮ್ ಮಾಡಿದ್ದೇವೆ.
ಹ್ಮ್.
ನಮ್ಮ ವಿಷಯ ಎಲ್ಲ ಅಂತ ಹೇಳಿಕ್ಕೆ ಹೋಗುದು ಬೇಡ, ನಿಮಗೆ ಒಂದು ಅಭ್ಯಾಸ ಉಂಟು ಎಲ್ಲ ಎಲ್ಲ ವಿಷಯ ಹೇಳುದು.
ಇಲ್ಲ ಇಲ್ಲ ಇಲ್ಲ.
ಹಾಂ, ನಿನ್ನ ಅಮ್ಮನಾಗಿದೆ ಬಡ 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 ಮಾಡ್ಕೊಂಡು ಎಲ್ಲ ಒತ್ತರ ಮಾಡಿ ಇಡು ಎಲ್ಲ.
ಹ್ಮ್, ನೀವು ಸಹ ಮಾಡಬೇಕು.
ಹೋ ದೇವರ, ಏನು ಸೆಕೆ!
ಎಲ್ಲ ಇದು ಉಂಟು, ಗಲೀಜೆಲ್ಲ ಉಂಟು.
ಫ್ಯಾನ್ ಎಲ್ಲ ಸರಿ ಉಂಟಲ್ಲ?
ಫ್ಯಾನೆಲ್ಲ ಸರಿ ಇರ್ಬೋದು.
ಹ್ಞೂ, ನಾನೇನಾದರೂ ಚಪಾತಿ ಮತ್ತು ಪಲ್ಯ ಏನಾದರೂ ಮಾಡ್ತೇನೆ. ನಿಂಗೆ ಎಂತ ಬೇಕು ಸಂಜೆಗೆ?
ಅದೇ ಆಗ್ಬೋದು.
ಚಪಾತಿ ಆಗ್ಬೋದಾ?
ಹೌದು.
ಹ್ಞೂ. ಇಲ್ಲ, ಇವತ್ತು ಹೊರಗಡೆ ಊಟ ತಿನ್ನುವ. ಇವತ್ತು ಏನು ಮಾಡುದು, ನಾಳೆ ಮಾಡುವ. ಅಲ್ಲ, ನಾನು ಸ್ನಾನ ಮಾಡಿ ಫ್ರೆಶ್ ಆಗಿ ಬರ್ತೇನೆ.
ಆಯ್ತು.
ಮತ್ತೆ ನಮಗೆ ಸಿದ್ಧತೆ ಹೋಗುವ.
ಅಪ್ಪ, ನಾನು ಸ್ವಲ್ಪ ಅಲ್ಲಿ ಒರೆಸಿ ಗುಡಿಸಿ ಎಲ್ಲ ಇಡ್ತೇನೆ.
ಅಲ್ಲ, ಇದು ನಮಗೆ ಈಗ ಸಾಮಾನೆಲ್ಲ ತರ್ಲಿಕ್ಕುಂಟು. ನಾನು ನೀನು ಆ, ಇಬ್ಬರಿಗೆ ಒಟ್ಟಿಗೆ ಹೋಗುವ.
ಹೌದು, ಸ್ವಲ್ಪ ಮತ್ತೆ ಹೋಗುವ, ಸಂಜೆ ಆಗಲಿ. ಆಯ್ತಾಯ್ತು, ನಾನು ಅಲ್ಲಿ ಒರೆಸಿ ಗುಡಿಸಿ ಎಲ್ಲ ಇಡ್ತೇನೆ, ಕ್ಲೀನ್ ಮಾಡಿ ಇಡ್ತೇನೆ.
ಆಯ್ತಾಯ್ತು ಆಯ್ತಾಯ್ತು. ಏನು ಏನು ಕೆಲಸ ಏನು ಮಾಡುದು ಬೇಡವಾ? ಮತ್ತೆ ಸಂಜೆ ಒಟ್ಟಿಗೆ ಮಾಡುವ ನಮಗೆ.
ಹೌದಾ?
ಹಾಗೆ ಕ್ಲೀನ್ ಉಂಟಲ್ಲ, ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದಾರೆ ಅವರು.
ಆಯ್ತು.
ಹ್ಮ್.
ಐಸ ಐಸ, ಮೊಬೈಲ್ ಮೊಬೈಲ್ ಒಂದ್ಸಲ ಮೊಬೈಲ್ ಕೊಡಿ, ಮೊಬೈಲ್ ಕೊಡಿ, ಒಂದ್ಸಲ ಕೊಡಿ ಮೊಬೈಲ್.
ಹೌದೌದು. ಹಾಂ. ಯಾಕೆಪ್ಪ ಮೊಬೈಲ್ ಬೇಕಾ?
ಮೊಬೈಲ್ ಕೊಡಿ. ನಮ್ಮ ಅಮ್ಮ ಕೊಡುದಿಲ್ಲ ನನಗೆ ಮೊಬೈಲ್.
ಹಾಂ,
ಒಂದ್ಸಲ ಅಮ್ಮ ಕೊಡಿ, ಮೊಬೈಲ್ ಕೊಡಿ, ಮೊಬೈಲ್ ಕೊಡಿ.
ಹಾಗೆ ಮೊಬೈಲ್ ಬೇಕಾ? ಹಾಂ, ಲಾಲಿಪಾಪ್ ಆಗ್ಬೋದಾ?
ಲಾಲಿಪಾಪ್ ಬೇಡ, ಮೊಬೈಲ್ ಕೊಡಿ. ಐಸ, ಒಳ್ಳೆ ಮೊಬೈಲ್, ಮೊಬೈಲ್ ಕೊಡಿ, ಮೊಬೈಲ್ ಕೊಡಿ, ಮೊಬೈಲ್ ಕೊಡಿ.
ಶ್ಯೆ, ಮೊಬೈಲ್ ಈಗ ಭಯಂಕರ ಕಷ್ಟ ಆಯ್ತಲ್ಲ.
ಮೊಬೈಲ್ ಕೊಡಿ. ಅಯ್ಯೋ, ಮೊಬೈಲ್ ಕೊಡುದಿಲ್ಲ.
ಇಲ್ಲಿ ಬನ್ನಿ ನೀವು, ನೀವು ಇಲ್ಲಿ ಕೂತ್ಕೊಳ್ಳಿ, ನಿಮಗೆ ಹೊಸ ಮೊಬೈಲ್ ತರ್ತೇನೆ ನಾನೀಗ, ಕೂತ್ಕೊಳ್ಳಿ.
ಏನಪ್ಪ?
ಅವ ಬಂದಿದ್ದಾನೆ ಭಾಗ್ಯಲಕ್ಷ್ಮಿ ಮಾರ್ರೆ.
ಯಾರು?
ಮೊಬೈಲ್ ಕೊಡಿ. ಅಮ್ ಅಯ್ಯೋ, ಮೊಬೈಲ್ ಕೊಡುದಿಲ್ಲಪ್ಪ, ಎಂತ ಜನ.
ಭಾಗ್ಯಲಕ್ಷ್ಮಿ
ಅಮ್ಮ, ಬಾಗಿಲಾಕಿದ್ರಲ್ಲ ಅಮ್ಮ.
ಮೊಬೈಲ್ ಮತ್ತೆ ಕೊಡ್ತೇವೆ, ನೀವು ಈಗ ಹೋಗಿ ಮನೆಗೆ, ಮತ್ತೆ ಕೊಡ್ತೇನೆ ಮೊಬೈಲ್.
ಮತ್ತೆ ಕೊಡ್ತೀರಾ?
ಹಾ, ಮೊಬೈಲ್ ಮತ್ತೆ ಕೊಡ್ತೇನೆ.
ಹೋಗ್ಬೇಕಾ?
ಆಯ್ತಾಯ್ತು, ಹೋಗಿ ಹೋಗಿ.
ಮತ್ತೆ ಕೊಡ್ತೀರಾ?
ಹಾ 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 ಕೊಡ್ತೇನೆ ಕೊಡ್ತೇನೆ.
ಕೊಡ್ತೀರಲ್ಲ?
ಎಂತ ಅವಸ್ಥೆ ಮಾರ್ರೆ, ಈ ಮನೆ ಬಾಡಿಗೆ ತಕೊಂಡ ಮೇಲೆ ಈ ತರ ಉಪದ್ರ ಆದ್ರೆ ನಮಗೆ ಇಲ್ಲಿ.
ಈ ತರ ಎಲ್ಲ ಉಪದ್ರದವರೆಲ್ಲ ಇರ್ತಾರಲ್ಲ ಇಲ್ಲಿ.
ಛೇ, ಅವರು ಹೇಳಿದಂತ ಒಂದೇ ಅಜ್ಜಿ ಮಾತ್ರ ಅಂತ ಹೇಳಿದಾರ ನಮಗೆ.
ಹ, ಒಂದು ಅಜ್ಜಿ ಮಾತ್ರ ಅಂತ.
ಇದು ಆಗುದಿಲ್ಲ ವಹಿವಾಟು ಇದು.
ಇದಾಗುದಿಲ್ಲ ಇದು.
ಅವನಿನ್ನು ರಾತ್ರಿ ಎಲ್ಲ ಬಂದು ಮನೆಯೊಳಗೆಲ್ಲ ಬಂದು ಉಪದ್ರ ಮಾಡಿದ್ರೆ ಎಲ್ಲ ಆಗುದಿಲ್ಲ.
ಮತ್ತೆ ಕಿರಿಕಿರಿ ಮಾಡ್ತಾನೆ ಅವ.
ಮತ್ತೆ ಏಸಿಗೆ ನಾವೇ ದೊಡ್ಡ ಉಪದ್ರದವರು ಅಂತೇಳಿ ನಮಗಿಂತ ಉಪದ್ರದವರು ಇಲ್ಲಿ ರೆಡಿ ಇದ್ದಾರೆ. ಮೊಬೈಲ್ ಹೇಳ್ತೇನೆ ನಾನು, ಅದು ಬಿಟ್ಟು ಇಪ್ಪತ್ತೈದು ಸಾವಿರ ಕೊಟ್ಟು ಮೊನ್ನೆ ತೆಗೆದು.
ಅದೇ ನಾ- ನಾಳೆ ಇಲ್ಲಿಂದ ಬಿಡುವ, ಬೇಡ ಸುಮ್ಮನೆ ಬೇರೆ ಮನೆ ನೋಡುವ.
ಹಾಗೆ ನೀನು ಹೇಳಿದಾಗೆ ಬರುದು ಹೋಗುದು ಅದೆಲ್ಲ ಆಗುದಿಲ್ಲ. ಅಡ್ವಾನ್ಸ್ ಕೊಟ್ಟಾಯ್ತು ನಾನು ಹದಿನೈದು ಸಾವಿರ. ಅವರ ಹತ್ತು ಸಾವಿರಕ್ಕೆ ಹೆಂಗಸೊಂದು ಐದು ಸಾವಿರ ಬಿಡ್ಲೇ ಇಲ್ಲ ಅಂತ, ಹತ್ತು ಸಾವಿರ ಆಗುದೇ ಇಲ್ಲ, ಹದಿನೈದು ಸಾವಿರ ಇವಾಗ ಕೊಡ್ಬೇಕಂತ.
ಮತ್ತೆ ಅವ ಇಲ್ಲಿ ಬಂದ್ರೆ,
ಮತ್ತೆ ಎಂತ ಮಾಡಿ ಕೊಟ್ಟೇ ಬಿಟ್ಟೆ ನಾನು.
ಅವ ಬಂದ್ರೆ ರಾತ್ರಿ ಉಪದ್ರ ಮಾಡಿದ್ರೆ?
ಉಪದ್ರ ಮಾಡಿ ಹೇಳುವ, ಈಗ ಬಂದು ಎರಡು ದಿನ ಆದ್ರೆ ಅಷ್ಟೇ ಅಲ್ಲ, ಪದೇ ಪದೇ ಬಂದರೆ ನಮಗೆ ಹೇಳುವ.
ಆಯ್ತು, ನಾವು ಪೇಟೆಗೆ ಹೋಗುವ.
ಹ್ಞೂ ಆಯ್ತು, ನಾನು ರೆಡಿಯಾಗಿ ಬರ್ತೇನೆ. ಯವ್ವ, ಎಂತ ಒಂದು ಸೌಂಡ್ ಮಾಡಿದೆ?
ಮೊಬೈಲ್ ಕೊಡ್ಲಿಲ್ಲ, ಮೊಬೈಲ್
ಎಂತ ಮೊಬೈಲ್?
ಮೊಬೈಲ್ ಕೊಡ್ಲಿಲ್ಲ.
ನೀನು ಹೋಗು, ನೀನು ಹೊರಗೆ ನಿಲ್ಲು.
ಏನ್ ತಿಂಡಿ ಏನ್ ಮಾಡಿದ್ರಿ? ತಿಂಡಿ ತಿಂಡಿ ಏನ್ ಮಾಡಿದ್ರಿ?
ತಿಂಡಿ ಏನಿಲ್ಲ, ಬಜಿಲ್ ಬಜಿಲ್ ಕಡಲೆ ಬಜಿಲ್.
ಕಡಲೆ ಬಜ್ಜಿ ಇಲ್ಲ, ನನ್ಗೆ ಇಷ್ಟ ಕಡಲೆ ಬಜ್ಜಿ.
ಅದು ಮುಗೀತು, ಬೆಳಿಗ್ಗೆ ಮಾಡಿ.
ಐಸ ಕಡಲೆ ಬಜ್ಜಿ ಇಷ್ಟ.
ಆ ಕಡಲೆ ಬಜ್ಜಿಲಿ ಇಷ್ಟ ಆದ್ರೆ ನಿಮ್ಮ ಅಮ್ಮ ಇದ್ದಾರಲ್ಲ, ಅವರಲ್ಲಿ ಹೇಳಿ ಬೆಳಿಗ್ಗೆ ಮತ್ತು ಸಂಜೆ ಮೂರು ಹೊತ್ತು ಮಾಡ್ಲಿಕ್ಕೆ.
ಐಸ. ಅಮ್ಮ ಏನು ಮಾಡಿಕೊಡುದಿಲ್ಲ, ಅಮ್ಮ ಏನು ಮಾಡಿಕೊಡುದಿಲ್ಲ.
ಹೌದಾ?
ನನಗೆ ಕಡಲೆ ಬಜ್ಜಿ ಕೊಡಿ, ಕಡಲೆ ಬಜ್ಜಿಲಿ, ಕಡಲೆ ಬಜ್ಜಿಲಿ, ಕಡಲೆ ಬಜ್ಜಿ ಕೊಡಿ,
ಹೌದಾ? ಇಲ್ಲಿ ನಿಂತರೆ ಬಜ್ಜಿಲ್ ಆಗ್ತದ ಅಂತ.
ಕಡಲೆ ಬಜ್ಜಿ ಕೊಡಿ. ನನಗೆ ಕಡಲೆ ಬಜ್ಜಿ ಭಾರಿ ಇಷ್ಟ. ಅಮ್ಮ ಏನು ಮಾಡುದಿಲ್ಲ. ಅಮ್ಮ
ಇಲ್ಲಿ ಕಡಲೆ ಕಡಲೆ ಬಜ್ಜಿಲಿ ಇಲ್ಲ, ಒಂದು ಮೊಟ್ಟೆ ಉಂಟು, ಕೊಂಡೋಗಿ ಆಮ್ಲೆಟ್ ಮಾಡಿ ತಿನ್ನಿ.
ಮೊಟ್ಟೆ ಐಸ, ಮೊಟ್ಟೆ ಇಷ್ಟ.
ಹಾ
ಇದು ಆಮ್ಲೆಟ್ ಮಾಡ್ಲಿಕ್ಕ?
ಹೌದೌದು, ಯಾಕಂದ್ರೆ ನಿನ್ ತಲೆ ಗುಂಡಿ, ನಿನ್ ತಲೆ ಗುಂಡಿ.
ಆಮ್ಲೆಟ್ ಆಮ್ಲೆಟ್ ಐಸ. ಮೊಬೈಲ್ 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 ವಾರಿಂಜ ಐಸ.
ಒಂದು ವಾರ ಹಾ ಹಾ ಹಾ.
ಅಯ್ಯೋ, ಇನ್ನು ಬೇರೆ ಏನುಂಟು?
ಅಯ್ಯೋ ಹೋಗು ಮಾರ್ರೆ, ಇಲ್ಲಿ ಏನಿಲ್ಲ.
ಇಲ್ಲ, ಬೇರೆ ಉಂಟು, ಬೇರೆ ಉಂಟು ಕೊಡಿ.
ಈಗ ಒಂದು ಒಂದು ಪಿಂಟು ಕೊಡಿ, ಹೋಗು.
ಅಮ್ಮ ಏನು ಕೊಡುದಿಲ್ಲ. ಇದೆಂತ ಪಿಂಟ್?
ಪಿಂಟು, ಹೌದೌದು,
ಪಿಂಟ್ ಅಂದ್ರೆ, ಪಿಂಟ್ ಅಂದ್ರೆ ಎಂತ?
ಅದೇ ಗೊತ್ತಿಲ್ಲ. ಹಾಗಾದ್ರೆ ಹಾಲು ಕೊಡ್ತೇನೆ ಮತ್ತೆ.
ಪಿಂಟ್ ಅಂದ್ರೆ ಎಂತ? ಹಾಲು, ಹಾಲು ಕೊಡಿ. ಅಮ್ಮ ಏನು ಮಾಡುದಿಲ್ಲ. ಅಮ್ಮ ನೀರು ಮಾತ್ರ ಕೊಡುದು, ಅಮ್ಮ ನೀರು ಮಾತ್ರ ಕೊಡುದು. ನನ್ಗೆ ಕಡಲೆ ಬಜ್ಜಿಲ್ಲ ಎಂತದು?
ಅದು ಹಿಡಿದು
ಇದು ಎಂಚದು? ಇದು ಫ್ರಿಜ್.
ಹೋಗ್ತಾ ಇಲ್ಲ.
ಅಯ್ಯೋ, ಸಕ್ಕರೆ ಸಕ್ಕರೆ ಬಿಟ್ಟು ಡಬ್ಬಿಯಲ್ಲಿ ಸಕ್ಕರೆ.
ಹೋಗ.
ಅಯ್ಯೋ, ಕಡಲೆ ಬಜ್ಜಿ ಇಲ್ಲ, ಕಡಲೆ ಬಜ್ಜಿ. ಮೊಬೈಲ್ ಕೊಂಡೋಗ್ಲ ಮೊಬೈಲ್.
ಅಯ್ಯೋ ನನ್ನ ಕರ್ಮ, ಓ ದೇವರೇ,
ಐಶ ಮೊಬೈಲ್.
ಅಲ್ಲ
ಅಯ್ಯೋ, ಮೊಬೈಲ್ ಕೊಡುದಿಲ್ಲ. ಮೊಬೈಲ್. ಕಡಲೆ ಬಜ್ಜಿ, ಕಡಲೆ ಬಜ್ಜಿ, ಕಡಲೆ ಬಜ್ಜಿ.
ನಿನ್ನ ಕಾಲು ಹಿಡಿತೇನೆ ಮಾರ್ರೆ, ನೀನೊಮ್ಮೆ ಹೊರಗೆ ಹೋಗು.
ಇದು ಅಮ್ಮ,
ಅಲ್ಲ, ನನ್ನ ಮಗ ಬಂದಿದ್ದಾನೆ ಇಲ್ಲಿ.
ಅಯ್ಯೋ
ಅಯ್ಯ ಅಮ್ಮ, ಇದು ವಾರಂಜಿ ಅಂತೆ, ವಾರಂಜಿ. ಮೊಟ್ಟೆ ಕೊಟ್ರೆ ವಾರಂಜಿ, ಕಡಲೆ ಬಜ್ಜಿ ಕೊಡುದಿಲ್ಲ ಅಮ್ಮ.
ಅಮ್ಮ, ಅಡ್ವಾನ್ಸ್ ಅಲ್ಲಿ ಬೇಕಾದ್ರೆ ಒಂದು ಸಾವಿರ ನೀವೇ ತೆಗೀರಿ, ಹದಿನಾಲ್ಕು ಸಾವಿರ ನಾವು ಕೊಡಿ. ನಾವು ಇವತ್ತು ರೂಮ್ ಖಾಲಿ ಮಾಡಿ.
ಹಾಗೆ ಆಗುದಿಲ್ಲಲ್ಲ, ನಾನು ನಿಮಗೆ
ಇಲ್ಲಪ್ಪ, ನಾನು ನಾಲ್ಕು ಕಡೆ ಬಾಡಿಗೆ ನಿಂತಿದ್ದೇನೆ.
ಏನಾಯ್ತು ಅಮ್ಮ? ಅಮ್ಮ, ಕಡಲೆ ಬಜ್ಜಿ.
ಈ ತರ ಅವತಾರ ಫಸ್ಟ್ ಟೈಮ್ ಏನು ಉಪದ್ರ ಈಗೆಲ್ಲ ಆಗುದಿಲ್ಲ.
ಅಮ್ಮ, ಕಡಲೆ ಬಜ್ಜಿ ಉಂಟಲ್ಲ, ಕಡಲೆ ಬಜ್ಜಿ. ಅಮ್ಮ, ವಾರಂಜಿ ಮೊಟ್ಟೆ, ಮೊಟ್ಟೆ ಏನ್ ಮಾಡ್ದಮ್ಮ?
ಎಂತ ಮಾಡಿ
ಮೊಟ್ಟೆ, ಮೊಟ್ಟೆ ಅಮ್ಮ, ಮೊಟ್ಟೆ ಏನು ಮಾಡುದು?
ನೀನು ಇಲ್ಲಿಂದ ಹೋಗು. ಅವನು ಅವನು ಬಿಡ್ತಾನಂತೆ, ನಾಳೆ ಹೋಗುದಂತೆ ಅವನು. ನೀನು ಇಲ್ಲಿಂದ ಹೋಗ್ಬೇಡ, ಆಮ್ಲೆಟ್ ಮಾಡಿ ತಿನ್ನೋದು ಇಲ್ಲ ಬೇಯಿಸಿ ಹೋಗು ಇಲ್ಲಿಂದ.
ಅಯ್ಯೋ, ಮೊಟ್ಟೆ, ಮೊಟ್ಟೆ ತಿನ್ಲಿಕ್ಕೆ ಆಗ್ತದ? ಅಯ್ಯೋ ಅಮ್ಮ, ಮೊಬೈಲ್, ಮೊಬೈಲ್ ಇಲ್ಲ, ಕಡಲೆ ಬಜ್ಜಿ ಇಲ್ಲ.
ನೀನು ಸಮಾಧಾನ. ನೀವು ಹೋಗು, ಹೋಗು, ಹೋಗು ಇಲ್ಲಿಂದ. ನಿನಗೆ ಬರ್ಲಿಕ್ಕೆ ಯಾರು ಹೇಳಿದ್ದು?
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ನಾವು ನಾಳೆ ಹೋಗುದು, ನಮಗೆ ಬೇಡ, ನಿಮಗೆ ಆಗುದಿಲ್ಲ, ನಮಗೆ ಆಗುದಿಲ್ಲ.
ಏನು ನೀನು ಇನ್ನು ಬಾ ಅಂತ ನೋಡ್ತೇನೆ.
ಈ ತರ ಎಲ್ಲ ಉಪದ್ರ ಮಾಡಿದ್ರೆ ಹೇಗೆ?
ನಾನು ನಾನು ಒಂದು ಹೇಳ್ತೇನೆ, ಅವನು ಸ್ವಲ್ಪ ಸ್ವಲ್ಪ
ಅದು ಬಿಟ್ಟು ನನ್ನ ಮಗನಿಗೆ ಕಿರಿಕಲ್ಲ ಆಗುದಿಲ್ಲ ಅವನಿಗೆ.
ಸರಿ.
ಛೀ,
ನೀನು ನನಗೆ ಒಂದು ಹೇಳುದಲ್ಲ ಫೋನ್ ಮಾಡಿ ಹೀಗೆ ಹೀಗೆ ಅಂತ.
ನನಗೇನು ಗೊತ್ತು? ಈ ಪದೇ ಪದೇ ಬಂದು ಅದು ಕೊಡು ಕೊಡು ಇದು ಕೊಡು.
ಪರವಾಗಿಲ್ಲ, ಅವನು ಸರಿ ಅಂತ ಅಲ್ಲ.
ಅವನಿಗೆ ಒಂದು ಒಂದು ನಾಳೆ ಒಂದು ಎರಡು ಕೆಜಿ ಬಜಿಲು ನಾನೇ ತಂದು ಕೊಡ್ತೇನೆ. ಬಜಿಲು ಮತ್ತು ಕಡಲೆ ಮಾಡಿ ಕೊಡಿ.
ಹಾ, ಕೊಡು, ಕೊಡ್ತೇನೆ.
ಇಡೀ ದಿನ ಕಡಲೆ ಬಜಿಲು ಕಡಲೆ ಬಜಿಲು ಅಂತೇಳಿ ನಾವೇನು ಇಲ್ಲಿ ಕಡಲೆ ಬಜಿಲು ಮಾಡುದ?
ಮತ್ತೆ ನೀವು ಯಾಕೆ ನೀವೇ ನಿನಗೆ ಹೇಳಲಿಕ್ಕೆ ಹೇಳಿದ ಕಡಲೆ ಬಜ್ಜಿಲದು ಅಂತ ಹೇಳಲಿಕ್ಕೆ?
ನನಗೇನು ಗೊತ್ತು ಕಡಲೆ ಬಜಿಲು ಅವನಿಗೆ ವೀಕ್ನೆಸ್ ಅಂತ ನನಗೆ ಗೊತ್ತಿತ್ತಾ?
ಅವನಿಗೆ ಇಷ್ಟ, ನಾನದು ಮಾಡುದಿಲ್ಲ.
ಹಾ, ನಾನು ಸುಮ್ಮನೆ ಹೇಳಿದಮ್ಮ, ನಾವು ತಿಂಡಿ ಹೊರಗಡೆನೆ ಮಾಡುದು, ಏನು ಅಡಿಗೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಲಿಲ್ಲ.
ಹಾ, ಇನ್ನು ಬರ್ಲಿಕ್ಕಿಲ್ಲ ಅವನು, ಈಗ ಬೈದಿದ್ದೇನೆ ಅವನಿಗೆ.
ಛೇ, ಓ ದೇವರ, ನಾವು ನಾಲ್ಕು ಕಡೆ ಬಾಡಿಗೆ ನಿಂತಿದ್ದೇವೆ, ಇಂಥ ಮೆಂಟಲ್ ನೋಡ್ಲಿಲ್ಲಪ್ಪ ಎಲ್ಲಿ ಕೂಡ.
ಅವನು ಅವನು ಹಾಗೇನೆ, ಸಣ್ಣಯಿಂದ ಹಾಗೇನೆ ಅವನು. ಎಂತ ಮಾಡೋದು, ನೀವು ಅದನ್ನು ತಲೆ ಕೆಡಿಸಬೇಡಿ.
ಛೀ, ಭಾರಿ ಟೆನ್ಷನ್ ಆಗಿ ಹೋಗಿದೆ. ನನ್ನ ಮೊಬೈಲ್ ಮೇಲೆ ಒಂದು ಜಾತಿ, ನನ್ನ ಮೊಬೈಲ್ ಮೇಲೆ ಕಣ್ಣು ಅವನಿಗೆ. ಮೊಬೈಲ್ ಕೇಳುದು, ಅದು ಕೇಳುದು.
ನಾನು ಮೊಬೈಲ್ ಎಲ್ಲ ಕೊಡುದಿಲ್ಲ.
ಅಮ್ಮ, ಅಮ್ಮ ಇದು ಲಾಸ್ಟ್. ಇನ್ನು ಈ ತರ ಎಲ್ಲ ಸಮಸ್ಯೆ ಆದ್ರೆ ನಾವು ಇಲ್ಲಿ ಮನೇನೆ ಬಿಟ್ಟು ಹೋಗ್ತೇವೆ, ನಮಗೆ ಮನೇನೆ ಬೇಡ.
ಐಸ ಐಸ
ಅಲ್ಲ, ಅವನು ಹಾಗೆ ಮಾಡು ಮಾಡು.
ನಾ ಬಂದಮ್ಮ.
ಮೊಬೈಲ್, ಐಸ ಮೊಬೈಲ್, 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 ಐಸ ಮೊಬೈಲ್, ಐಸ, ಐಸ,
ಏ ಬೇಡ, ಇಲ್ಲಿ ಕೇಳಿ. ಮ- ನೀನು ಹೋಗ, ನಿನ್ಗೆ ಹೋಗ್ಲಿಕ್ಕೆ ಹೇಳಿದ್ದಲ್ಲ, ನಿನ್ಗೆ ಹೋಗ್ಲಿಕ್ಕೆ ಹೇಳಿದ.
ಅಮ್ಮ ಅದು ನನ್ನ ಇಪ್ಪತ್ತೈದು ಕೊಡೆ ಅಲ್ಲಿ.
ಐಸ
ನಮ್ಮ ಮೆಂಟಲ್ ಅಲ್ಲ, ಎಲ್ಲಿದ್ಯಾ?
ನಿನಗೆ ನಾನು ಹೇಳಿದ್ದೆ ಮಾರಾಯ, ಬರ್ಬೇಡ ಅಂತ
ಮೊಬೈಲ್ ಅಮ್ಮ, ಮೊಬೈಲ್,
ಬಾ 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 ಬಾ.
ಬರುವಾಗಲೇ ಹೇಳಿದ್ದು.
ಮೊಬೈಲ್ ಅಮ್ಮ,
ಬೇಗ ಬಾ.
ಎಂತ ಮಾಡುದು, ಅವರಿಗೆ ಹೋಗ್ತಾರಂತೆ,
ಮೊಬೈಲ್
ಎಲ್ಲಿದ್ಯಾ ನೀನು? ಬಾ, ನಮಗೆ ಇಲ್ಲಿ ಸಹವಾಸ ಆಗ್ತಿಲ್ಲ
ನೀನೇ ಮಾಡುದಲ್ಲ ಎಲ್ಲ.
ಅಮ್ಮ, ಮೊಬೈಲ್ ಅಮ್ಮ, ಮೊಬೈಲ್
ಅಮ್ಮ. ನಮ್ಮ ಹಣ ಕೊಡ್ಲಿಕ್ಕೆ ಇರೋದು ಕೊಡಿ, ನಾವು ಇಲ್ಲಿಂದ ಹೋಗ್ತೇವೆ. ನಾವು ಇಲ್ಲಿ ಇನ್ನು ನಿಲ್ಲುದಿಲ್ಲ, ಇಲ್ಲಿ ನಿಲ್ಲುದಿಲ್ಲ.
ನೀವೇ
ಐಸ ಮೊಬೈಲ್,
ಹಾ, ನಾವು ನಿಲ್ಲುದಿಲ್ಲ.
ಎಂತ ಮಾರಾಯ ನೀನು ಎಂತ ಮಾಡಿದಿ?
mobile, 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 mobile.
ಅವರು ಹೋದರು. ನೀವು ಹೋಗಬೇಡಿ, ಹಾಗೆ
ಇಲ್ಲ ಇಲ್ಲ, ನಾವು
ಇಲ್ಲಮ್ಮ, ದಯವಿಟ್ಟು ದಯವಿಟ್ಟು ಬೇಡಮ್ಮ.
ಮಾಡಿ. ಯಾಕಂದ್ರೆ ನಾನು ಹೇಳಿದೆಲ್ಲ ಅವನಿಗೆ ತಲೆ
ನಾನು
ಇಲ್ಲ ಇಲ್ಲ,
ಸರಿ ಇಲ್ಲ ಸ್ವಲ್ಪ.
ಬೇ ಬೇಕಾದ್ರೆ ಒಂದು ಸಾವಿರ ನೀವೇ ಇಟ್ಕೊಳ್ಳಿ, ಎರಡು ದಿನದ್ದು ಬೇಡ ಬೇಡ,
ನಮ್ಗೆ ಒಂದು ಸಾವಿರ ಎರಡು ಸಾವಿರ ಬೇಡ ಮಗ, ನೀನು ಆದ್ರೆ
ಬೇಡ ಬೇಡ, ನಾವು ಬರ್ತೇವೆ.
ನಾವು ಬರ್ತೇವೆ.
ಬೇಡ ಬೇಡ ಬೇಡ.
ಹಾಗೆ ಮಾಡಿ ನೋಡು ಅವ.
ಯಾಕೆ ಅಂದ್ರೆ ನಂಗೆ ಕಿರ್ಕಾಯ್ತು ತುಂಬಾ.
ಯಾಕೆ ಗೊತ್ತೇನೆ, ನಮಗೆ ಇಂಥದ್ದೆಲ್ಲ ಫಸ್ಟ್ ಅನುಭವ ನಮ್ಮ ಜೀವನದಲ್ಲಿ, ಇಂಥ ಅನುಭವ ನಮಗೆ ಫಸ್ಟ್.
ಬನ್ನಿಯಪ್ಪ, ನಾವು ಹೋಗುವ.
ಹೌದು, ಏನು ಮಾಡುದು?
ಇಲ್ಲ, ನಾವು ಹೋಗ್ತೇವೆ.
ಇಲ್ಲಪ್ಪ, ಅಯ್ಯೋ, ಇಂಥ ಮೆಂಟಲ್ ಇಟ್ಕೊಂಡ್ರೆಲ್ಲ ನಾವು ಮಲಗ್ಲಿಕ್ಕಿಲ್ಲ, ಕೂರ್ಲಿಕ್ಕಿಲ್ಲ, ಬಂದು ಓಡಿ ಬಂದು ಕೂತ್ಕೊಳ್ಳೋದಾದ್ರೆ ಭಾರಿ ಕಷ್ಟ. ಇಡೀ ದಿನ ಬಾಗಿಲಾಕಿ ಇರ್ಲಿಕ್ಕೆ ಆಗ್ತದೆ ನಮಗೆ. ಇಲ್ಲಪ್ಪ, ಸಾಹಸ ನಿಮ್ದು ಬೇಡ. ಆಯ್ತಮ್ಮ, thank you. ಇವ ಮಗನನ್ನು ಏನಾದರೂ ಮಾಡಿ ಬಾಡಿಗೆ ಮನೆಯವ್ರು ಬೇಕಾದ್ರೆ. ಒಬ್ಬ ದೇವರೇ, ಬಿಟ್ಟು ಬಂದು ಎಷ್ಟು ಕಷ್ಟ ಬೇಡ. ಅದು ಇಡೀ ದಿನ ಹೊರಗೇನೆ ಬಂದು ಮೊಬೈಲ್ ಹಿಡ್ಕೊಳ್ಳುದು.
ಮೊಬೈಲ್ ಮತ್ತೆ ಮತ್ತೆ ಅಂತೆ, ನೀನು ಆರೆಂಜ್ ಅಂತೆ.
ನಮಗೆ ಬೇರೆ ಎಲ್ಲಿಯಾದ್ರು ಮನೆ ನೋಡಿ, ಅವಸರ ಬೇಡ.